ಹೇ ಪುಣ್ಯ ಪ್ರಕೃತಿ ಮಾತೆ, ಈ ನಿನ್ನ ಅಪಾರವಾದ ಪುಣ್ಯ ಬಹಳ ದೊಡ್ಡವಾದ ತಾಯಿ, ಬಹಳ ದೊಡ್ಡದು. ಜಗತ್ತಿನಲ್ಲಿ ಸಕಲ ಜೀವರಾಶಿಗಳಿಗೆ ಅನ್ನದ ಆಶ್ರಯ ದಾತೆ ನೀನು. ಹೆಜ್ಜೆ ಹೆಜ್ಜೆಗೂ ಗುಬ್ಬಚ್ಚಿ ಗೂಡಿನಂತೆ ನಿನ್ನ ಒಡಲಿನಲ್ಲಿ ಇಟ್ಟುಕೊಂಡು ಜೋಪಾನ ಮಾಡುತ್ತೀಯಲ್ಲ ತಾಯಿ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ನನ್ನ ತಂದೆ ಕೇವಲ 50,000 ರೂಪಾಯಿಯಲ್ಲಿ 10 ಎಕರೆ ಭೂಮಿಯನ್ನು ಆ ನಾಡಗೌಡಿನ ಹತ್ತಿರ ಅಡವಿಟ್ಟು 20 ವರ್ಷ ಗತಿಸಿ ಹೋದವು. ಆದರೆ ಏನು ಮಾಡುವುದು ತಾಯಿ, ಆ ಹೊಲವನ್ನು ಬಿಡಿಸಿಕೊಳ್ಳುವಂಥ ಶಕ್ತಿ ನನ್ನಲ್ಲಿ ಇಲ್ಲ. ಇನ್ನು ಉಳಿದ 5 ಎಕರೆ ಭೂಮಿಯಲ್ಲಿ ಇದೇ ಸಲ ಬೋರು ಹಾಕಿದ್ದೇನೆ. ಚೆನ್ನಾಗಿ ರಟ್ಟೆ ಮುರಿದು ದುಡಿದು ಬೆಳೆ ತೆಗೆಯುವಂಥ ಶಕ್ತಿಯನ್ನು ನೀಡಿ ಆ ನಾಡಗೌಡನ ಹತ್ತಿರುವ ಇದ್ದ ಹೊಲವನ್ನು ಬಿಡಿಸಿಕೊಳ್ಳುವಂಥ ಶಕ್ತಿಯನ್ನು ದಯಪಾಲಿಸು ತಾಯಿ, ದಯಪಾಲಿಸು.
ಸ್ವಾಮಿ, ಹೊಲದಲ್ಲಿ ರಂಟೆ ಹೊಡೆದು ದಣಿವಾಗಿರ್ಬೇಕು. ಬನ್ನಿ, ಆ ಮರದ ಕೆಳಗೆ ಕುಳಿತುಕೊಂಡು ಊಟ ಮಾಡಿ ವಿಶ್ರಾಂತಿ ಪಡೆದುಕೊಳ್ಳುವಂತೆ.
ಗಿರಿಜಾ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಗಿರಿಜಾ, ರೈತನಿಗೆ ವಿಶ್ರಾಂತಿ ಎಂಬುದು ಕನಸಿನ ಮಾತು. ಮೈ ಮುರಿದು ದುಡಿದರೇನೇ ಫಲ, ದುಡಿಯಲಾರದೆ ಸೊಪ್ಪು ಮುಖ ಹೊತ್ತುಕೊಂಡು ಊರಲ್ಲಿರುವ ಅಗಸಿ ಕಟ್ಟೆ ಮೇಲೆ ಕುಳಿತು ಸೊಳ್ಳು ಪುರಾಣ ಓದಿದರೆ ತುತ್ತು ಅನ್ನಕ್ಕೋಸ್ಕರ ಮತ್ತೊಬ್ಬರಲ್ಲಿ ಕೈ ಚಾಚಬೇಕಾಗುತ್ತೆ ಗಿರಿಜಾ, ಕೈ ಚಾಚಬೇಕಾಗುತ್ತೆ.
ಸ್ವಾಮಿ, ದುಡಿಮೆ ದುಡ್ಡಿನ ತಾಯಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತು ಬಸವಣ್ಣರ ವಚನಾಮೃತವನ್ನ ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಸ್ವಾಮಿ, ಈ ಮಣ್ಣಿನ ಭೂಮಿಯಲ್ಲಿ ಮಣ್ಣಿನ ಮಗನಾಗಿ ಬೆವರು ಸುರಿಸಿ ದುಡ್ದಾಗ್ಲೇ ಮಣ್ಣಿನ ಮಕ್ಕಳ ಬದುಕು ಬಂಗಾರದ ಬದುಕಾಗುವುದು ಸ್ವಾಮಿ.
ಗಿರಿಜಾ, ರೈತನಾಗಿ ಜನಿಸಿದ ಮೇಲೆ ಹಗಲು ರಾತ್ರಿ ನಿಲ್ಲದೆ ಭೂಮಿಯಲ್ಲಿ ಆಳಾಗಿ ದುಡಿದು ಅರಸನಾಗಿ ಉಂಡು ಮತ್ತವರಿಗೆ ಅನ್ನ ಹಾಕುವಂತ ಕಾಯಕ ಯೋಗಿಯಾಗಬೇಕು ವಿನಃ ದೊಡ್ಡವರ ಬೆನ್ನು ಹತ್ತಿ ನಾಯಿಯಂತೆ ಬದುಕಬಾರದು ಗಿರಿಜಾ, ನಾಯಿಯಂತೆ ಬದುಕಬಾರದು.
ಹೌದು ಸ್ವಾಮಿ. ರೈತ ಮಕ್ಕಳಿಗೆ ಸಾಕಷ್ಟು ಎಕರೆ ಭೂಮಿ ಇದ್ರೂ ಕೂಡ ಅದೆಲ್ಲವನ್ನ ಬಿಟ್ಟು ಅವರು ರಾಜಕಾರಣಿಗಳ ಸಹವಾಸ ಮಾಡಿ, ಶ್ರೀಮಂತರ ಸಹವಾಸ ಮಾಡಿ ಚಟಕ್ಕೆ ಬಿದ್ದು ತಮ್ಮ ಕೆಟ್ಟ ಬುದ್ಧಿಯನ್ನ ತಾವು ತೋರಿಸಿಕೊಂಡು ತಮ್ಮ ಜೀವನವನ್ನೇ ತಾವೇ ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಗಿರಿಜಾ, ಅಂತ ಸೋಮಾರಿ ರೈತನ ಮಕ್ಕಳಿಂದಲೇ ಈ ನಮ್ಮ ರೈತನ ಬಾಳು ಅಡಕೊತ್ತಿನಲ್ಲಿ ಅಡಿಕೆ ಸಿಕ್ಕಂತೈತೆ.
ಅಷ್ಟೇ ಅಲ್ಲ, ಮೈ ತುಂಬ ಸಾಲ ಮಾಡಿಕೊಂಡು ಇದ್ದಕ್ಕೇನ ಹೊಲವನ್ನು ಮತ್ತೊಬ್ಬರಿಗೆ ಹಚ್ಚಿ ಗೋವಾಕೋ ಇಲ್ಲ ಕೇರಳಕ್ಕೋ ಅಲೆಮಾರಿಯಂತೆ ಸಾಗುತ್ತಿದೆ ಈ ನಮ್ಮ ರೈತ ಜನಾಂಗ. ಅಂದ ಹಾಗೆ ಇರ್ಲಿ ಬಿಡು ಗಿರಿಜಾ, ಇವತ್ತು ಇವತ್ತು ಗೌತಮ್ ಬೆಂಗಳೂರಿಂದ ಬರುತ್ತಾನಂತ ಹೇಳಿದ್ದಾನೆ. ಚಿನ್ನ, ನೀನು ಮನೆಗೆ ಹೋಗ್ಬಿಡು.
ಮಾತಾಡುವುದನ್ನ ನಿಲ್ಲಿಸಿ ಮೊದಲು ಊಟ ಮಾಡ್ಬನ್ನಿ, ನಾನು ಎತ್ತುಗಳಿಗೆ ಮೇವು ಹಾಕ್ತೀನಿ.
ಗಿರಿಜಾ, ಈ ಎತ್ತುಗಳ ಮೇಲೆ ಎಷ್ಟೊಂದು ಅಕ್ಕರೆ, ಪ್ರೀತಿ, ಮಮತೆ ನಿನಗೆ.
ಹೌದು ಸ್ವಾಮಿ, ಬಿಸಿಲು ಮಳೆ ಚಳಿ ಅನ್ನದೆ ಹೆಗಲ ಮೇಲೆ ನಗ ಇಟ್ಟುಕೊಂಡು ಭೂಮಿಯನ್ನ ಸಿಡಿ ಇಡೀ ದೇಶಕ್ಕೆ ಅನ್ನ ಹಾಕುವ ಯೋಗಿಯನ್ನ ಉಪಚರಿಸುವುದು ರೈತನ ಮಡದಿಯಾದ ನನ್ನ ಕರ್ತವ್ಯ ಅಲ್ವೇನು ಸ್ವಾಮಿ?
ಗಿರಿಜಾ, ಗಿರಿಜಾ, ಗಿಡದಲ್ಲಿ ಹೂ ಎಳೆದ್ರೆ ಚಂದ, ಹೊಲಕ್ಕೆ ಬೇಲಿ ಇದ್ದರೆ ಚಂದ. ಸತಿಯಾದವಳು ಗಂಡನಿಗೆ ಹೊಲಕ್ಕೆ ಹೋಗುವಾಗ ಮುತ್ತು ಕೊಟ್ಟು ಕಳಿಸಿದ್ರೇನೆ ಚಂದ.
ರೀ, ನಾನೇನು ಔಷಧಿ ಕೊಡೋದಕ್ಕೆ ಡಾಕ್ಟರ್ ಅಲ್ಲ ರೀ, ನಾನೊಬ್ಳು ರೈತನ ಮಡದಿ ಅಷ್ಟೇ.
ಗಿರಿಜಾ, ಆ ಡಾಕ್ಟರ್ ಔಷಧಿ ಯಾರಿಗೆ ಬೇಕು? ಸಿಹಿ ಜೇನಿನಕ್ಕಿಂತ ನಿನ್ನ ಕೋಮಲವಾದ ನಿನ್ನ ತುಟಿಗಳಿಂದ ಒಂದು ಮುತ್ತು ಕೊಟ್ಟರೆ ಸಾಕು, ನನ್ನ ನೋವೆಲ್ಲ ಭಂಗಮಯವಾಗುತ್ತದೆ.
ಸ್ವಾಮಿ, ಮನೆಗೆ ನಡ್ರಿ, ನೀವು ಕೇಳಿದಷ್ಟು ಮುತ್ತು ಕೊಡ್ತೀನಿ, ಆಯ್ತಾ?
ಯಾಕೆ ಇಲ್ಲೇ ಕೊಟ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ?
ನಮ್ಮ ಅಪ್ಪನ ಗಂಟೆ ಏನು ಹೋಗೋದಿಲ್ಲ, ಹೊಲದಲ್ಲಿ ಸುತ್ತಮುತ್ತ ತುಂಬಾ ಎಲ್ಲ ರೈತರು ಇದ್ದಾರಲ್ಲ, ಅದಕ್ಕೆ ನಂಗೆ ನಾಚಿಕೆ ಆಗತ್ತೆ ಅಷ್ಟೇ.
ಗಿರಿಜಾ, ನಾಚಿಕೆ ಎಂಬ ಪದವನನ್ನು ನಿಲುವಿನಲ್ಲಿಟ್ಟು ಹಿಗ್ಗಿನಿಂದ ಬಂದು ಅಪ್ಪಿಕೋ ನನ್ನನ್ನು.
ಆಯ್ತು ಸ್ವಾಮಿ, ಪತಿಯ ಅಂದೆ ಎದ್ದಾದ್ರೂ ಮೀರುದುಂಟೆ, ನಿಮ್ಮಿಷ್ಟದಂತೆ ಆಗಲಿ.